ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ದುರ್ಗಾದೇವಿಯ 9 ಅವತಾರಗಳಲ್ಲಿ ಮೊದಲನೇ ಅವತಾರವಾದ ಶೈಲಪುತ್ರಿ ದೇವಿಯ ಆರಾಧನೆಯನ್ನು ಹೇಗೆ ಮಾಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದುರ್ಗಾದೇವಿಯ 9 ಅವತಾರಗಳಲ್ಲಿ ಮೊದಲನೆಯ ಅವತಾರವೇ ತಾಯಿ ಶೈಲಪುತ್ರಿ ದೇವಿ. ಶೈಲ ಎಂದರೆ ಪರ್ವತ, ಪುತ್ರಿ ಎಂದರೆ ಮಗಳು. ಪರ್ವತರಾಜನ ಮಗಳೇ ಶೈಲಪುತ್ರಿ ದೇವಿ. ಈ ದೇವಿಯನ್ನು ಭವಾನಿ, ಪಾರ್ವತಿ, ಹೇಮಾವತಿ ಎಂಬ ಹೆಸರಿನಿಂದ ಕರೀತಾರೆ. ನಾವು ಪೂಜೆ ಮಾಡಬೇಕಾದ್ರೆ ರೀಂ ಶಿವಾಯ ನಮಃ, ಶ್ರೀ ದುರ್ಗಾಯ ನಮಃ, ಶ್ರೀ ಚಂಡಿಕಾಯ ನಮಃ ಅಂತ ಮಂತ್ರ ಪಠನೆ ಮಾಡಬೇಕು. ನಾವು ನವರಾತ್ರಿಯಲ್ಲಿ ನವದುರ್ಗೆಯರ 9 ಅವತಾರವನ್ನು ಏಕೆ ಆರಾಧನೆ ಮಾಡಬೇಕು ಅಂದರೆ, ಯಾವ ದುಷ್ಟಶಕ್ತಿಗಳು ನಮ್ಮ ಮನೇನ ಪ್ರವೇಶಿಸಬಾರ್ದು, ಮತ್ತು ನಾವು ತಗೊಳ್ಳೋ ಎಲ್ಲ ನಿರ್ಧಾರಗಳಲ್ಲಿ ಸ್ಥಿರತೆ ಇರಬೇಕು, ನಮಗೆ ಧೈರ್ಯ ಮತ್ತು ಶಕ್ತಿ ಜಾಸ್ತಿ ಆಗಬೇಕು ಅಂತ ಈ 9 ಅವತಾರಗಳನ್ನು ನಾವು ನವರಾತ್ರಿಯಲ್ಲಿ ಪೂಜೆ ಮಾಡ್ತೀವಿ. ಅದರಲ್ಲಿ ಮೊದಲನೇ ಅವತಾರ ತಾಯಿ ಶೈಲಪುತ್ರಿ ದೇವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಪೂಜೆನ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯ ಫಲಗಳು ಸಿಗ್ತವೆ. ಮೊದಲ ದಿನದಂದು ಹಳದಿ ವಸ್ತ್ರವನ್ನು ಧರಿಸಬೇಕು. ನೈವೇದ್ಯಕ್ಕೆ ಪುಳಿಯೋಗರೆ, ಚಿತ್ರಾನ್ನ ಮತ್ತು ತುಪ್ಪದಿಂದ ಮಾಡಿದ ಯಾವುದೇ ವಸ್ತುವನ್ನಾಗಲಿ ನಾವು ನೈವೇದ್ಯ ಮಾಡ್ಬೋದು. ಪೂಜೆಗೆ ಕಳಶವನ್ನು ಸ್ಥಾಪನೆ ಮಾಡಬೇಕು. ತಾಯಿ ಶೈಲಪುತ್ರಿ ದೇವಿ ಫೋಟೋ ಇದ್ರೂ ನಡೆಯುತ್ತೆ. ದುರ್ಗಾದೇವಿಯ ಅಷ್ಟೋತ್ತರವನ್ನು ಪಠನೆ ಮಾಡಬೇಕು. ನಿಂಬೆಹಣ್ಣಿನ ದೀಪನ ಹಚ್ಚಬೇಕು, ಇಲ್ಲ ಅಂದರೆ ಮಣ್ಣಿನ ದೀಪನಾದರೂ ಹಚ್ಚಬೇಕು. ಬೆಳಗ್ಗೆ 5 ಗಂಟೆ ಒಳಗಡೆ ಮನೆಯಲ್ಲಿ ಪೂಜೆನ ಮುಗಿಸ್ಕೋಬೇಕು. ಆನಂತರ ಬನ್ನಿ ಮರದ ಪೂಜೆಗೆ ಹೋಗಬೇಕು. ಈ 9 ದಿನದಲ್ಲಿ ಬನ್ನಿ ಮರವನ್ನು ಪೂಜಿಸೋದ್ರಿಂದ ನಮಗೆ ತುಂಬಾ ಒಳ್ಳೆಯ ಫಲಗಳು ಸಿಗ್ತವೆ. ನಾವು ಪೂಜೆ ಮಾಡಬೇಕಾದ್ರೆ ಮನಸ್ಸಲ್ಲಿ ಒಳ್ಳೆಯ ಯೋಚನೆಗಳನ್ನು ಇಟ್ಕೋಬೇಕು. ಹಾಗೆಯೇ ನಮ್ಮ ಒಳ್ಳೆಯ ಯೋಚನೆಗಳಿಗೆ ಒಳ್ಳೆಯ ಪ್ರತಿಫಲ ಸಿಗಲಿ ಅಂತ ಆ ತಾಯಿ ದುರ್ಗಾದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಹಾಗಿದ್ದರೆ ಬನ್ನಿ, ಎಲ್ಲರೂ ಕೂಡ ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಪೂಜೆ ಮಾಡಿ ಅವರ ಕೃಪೆಗೆ ಪಾತ್ರರಾಗೋಣ. ಎಲ್ಲರಿಗೂ ಧನ್ಯವಾದಗಳು.